ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದ ಐವತ್ಮೂರನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಶ್ರುತಿ ವಿಪ್ರತಿಪನ್ನಾತೆ ಯದಾ ಸ್ಥಾಸ್ಯತಿ ನಿಶ್ಚಲಾ ಸಮಾಧಾವಚಲಾ ಬುದ್ಧಿಃ ತದಾ ಯೋಗಮವಾಪ್ಸ್ಯಸಿ. ಶ್ರುತಿಗಳ ಭಿನ್ನ ಅಭಿಪ್ರಾಯಗಳಿಂದ ಕದಡಿ ಹೋದ ನಿನ್ನ ಬುದ್ಧಿ ಯಾವಾಗ ಸಮಾಧಿಯಲ್ಲಿ ನಿಶ್ಚಲವಾಗಿ ಅಲುಗಾಡದೆ ನಿಂತುಕೊಳ್ಳುವುದೋ ಆಗ ಯೋಗವನ್ನು ಪಡೆಯುವೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಕೃಷ್ಣ ಇಲ್ಲಿ ಪದೇ ಪದೇ ಅರ್ಜುನನ ಬುದ್ಧಿಯ ಬಗ್ಗೆಯೇ ತಿಳಿ ಹೇಳ್ತಾ ಇದ್ದಾನೆ. ಕಳೆದ ನಾಲ್ಕೈದು ಶ್ಲೋಕಗಳಿಂದ ಕೂಡ ಆತ ಬುದ್ಧಿಯನ್ನ ನಾವು ಹೇಗೆ ಸರಿ ಮಾಡಿಕೊಳ್ಬೇಕು, ಆ ಮೂಲಕ ಬುದ್ಧಿಯನ್ನ ಬುದ್ಧಿಯೋಗವಾಗಿ ಹೇಗೆ ಪರಿವರ್ತನೆ ಮಾಡ್ಕೊಳ್ಬಹುದು ಅನ್ನುವಂತಹ ಅಂಶವನ್ನ ಅರ್ಜುನನ ಮೂಲಕ ಇಡೀ ಜಗತ್ತಿಗೆ ತಿಳಿ ಹೇಳ್ತಾ ಇದ್ದಾನೆ. ಬುದ್ಧಿ ಒಂದು ಸರೋವರದಂತೆ, ಅದು ತಿಳಿಯಾಗಿದ್ದರೆ ಅದರ ಕೆಳಗೆ ಇರುವಂಥದ್ದು ಸ್ಪಷ್ಟವಾಗಿ ಕಾಣ್ತದೆ. ಆದ್ರೆ ಅದೇ ಕಲಕಿ ಹೋದ್ರೆ ಕೆಳಗಿರುವುದು ಕೂಡ ಡೊಂಕು ಡೊಂಕಾಗಿ ಕಾಣ್ತದೆ. ಹಾಗಾಗಿ ಬುದ್ಧಿಯನ್ನ ನಾವು ತಿಳಿಯಾಗಿಟ್ಕೊಳ್ಬೇಕು. ಕುಲುಕಾಟ ತುಂಬಾ ಜಾಸ್ತಿ ಆದ್ರೆ ಕೆಳಗಿರುವಂಥದ್ದು ಕಾಣೋದೇ ಇಲ್ಲ, ಬರೀ ಮೇಲಿರುವಂಥ ಕುಲುಕಾಟ ಒಂದೇ ಕಾಣ್ತದೆ. ಹಾಗಾದ್ರೆ ಈ ಕುಲುಕಾಟಕ್ಕೆ ಕಾರಣವಾದ್ರೂ ಏನು? ಆ ಕುಲುಕಾಟಕ್ಕೆ ಕಾರಣ ಅಂತಂದ್ರೆ ಬೀಸುವ ಗಾಳಿ, ಎಸೆಯುವ ಕಲ್ಲು ಮುಂತಾದವು. ಅದರಂತೆಯೇ ನಮ್ಮ ಬುದ್ಧಿಯ ಮೇಲೆ ಆಸೆ ಎಂಬ ಗಾಳಿ ಬೀಸುತ್ತಲೇ ಇರುತ್ತದೆ. ಜೊತೆಗೆ ಹಲವು ಶಾಸ್ತ್ರಗಳು, ಹಲವು ವ್ಯಕ್ತಿಗಳು, ಹಲವು ತತ್ವಗಳ ಮೂಲಕ, ಹಲವು ಸಿದ್ಧಾಂತಗಳ ಮೂಲಕ ತಮ್ಮ ತಮ್ಮ ನೆಲೆಯನ್ನೇ ಪರಮ ಸತ್ಯವೆಂದು ಬೇರೆ ಬೇರೆಯಾಗಿ ಸಿದ್ಧಾಂತಗಳು, ಬೋಧನೆಗಳು, ತತ್ವಗಳು, ಶಾಸ್ತ್ರಗಳು ಬೋಧಿಸಲೇ ಇರ್ತವೆ.
ಪ್ರತಿಯೊಂದನ್ನೂ ಕೂಡ ಕೇಳಿದಾಗ ಅದೇ ಸರಿ ಅಂತ ಹೇಳಿ ಕಾಣ್ತದೆ. ಆದ್ರೆ ಅವೆಲ್ಲವನ್ನ ಕೇಳಿದ ಮೇಲೆಯೂ ಕೂಡ ಇವುಗಳಲ್ಲಿ ಯಾವುದು ಸರಿ, ಯಾವುದನ್ನ ನಾನು ಪರಿಪಾಲಿಸಬೇಕು, ಯಾವುದನ್ನ ನಾನು ಪರಿಪೂರ್ಣತೆಗೆ ಒಳಗೊಳ್ಳಿಸಬೇಕು ಎಂದು ನಾವು ಅರಿತರೆ ಆಗ ನಮ್ಮ ಮನಸ್ಸು ಕ್ಷೋಭೆಗೆ ಒಳಗಾಗುತ್ತದೆ. ಎಲ್ಲಿಯವರೆಗೆ ನಾವು ವಾದ ಮಾಡುವ ಹಂತದಲ್ಲಿಯೇ ಇರುತ್ತೇವೋ ಅಲ್ಲಿಯವರೆಗೆ ಭಿನ್ನಾಭಿಪ್ರಾಯಗಳು ಇದ್ದೇ ಇರುತ್ತವೆ. ಒಂದು ಸಂದೇಹ ಹೋಗುತ್ತದೆ, ಮತ್ತೊಂದು ಸಂದೇಹ ಬರುತ್ತದೆ. ಹೀಗೆ ಅನೇಕ ವೇಳೆ ಹೋಗುವಂತಹ ಸಂದೇಹಕ್ಕಿಂತ ಬರುವಂತಹ ಸಂದೇಹಗಳ ಸಂಖ್ಯೆಯೇ ದೊಡ್ಡದಾಗಿ ಕಾಣ್ತದೆ. ಹಾಗಾಗಿ ಇವೇ ಕುಲುಕಾಟಗಳು. ಈ ಸಂದೇಹಗಳು, ತರ್ಕಗಳು, ಜಿಜ್ಞಾಸೆಗಳು ಇರಬೇಕೇ ಹೊರತು ತರ್ಕಗಳಿದ್ರೆ ನಮ್ಮ ಬುದ್ಧಿಯು ಕೂಡ ಕುಲುಕಾಟಕ್ಕೆ ಹೋಗುತ್ತೆ. ನಾನೇ ಸರಿ, ನೀನೇ ಸರಿ, ನೀನ್ ತಪ್ಪು, ಇದು ತಪ್ಪು ಎನ್ನುವ ತಪ್ಪು ಸರಿಗಳ ಹಂತದಲ್ಲಿಯೇ ನಾವಿದ್ದರೆ ಅದು ವಾದ ಮಾಡುವಂಥ ಹಂತವೇ. ಆಗ ನಮಗೆ ಬುದ್ಧಿ ಅದು ಯೋಗವಾಗುವುದಿಲ್ಲ, ಕೇವಲ ಒಂದು ರೀತಿಯ ತ್ಯಾಗವಾಗಿ ಬಿಡುತ್ತೆ. ಯಾವುದು? ನಮ್ಮ ಸಮಯದ ತ್ಯಾಗ. ಹಾಗಾಗಿ ಈ ಕುಲುಕಾಟದಿಂದ ನಾವು ಪಾರಾಗಬೇಕಾದ್ರೆ ಅನುಭವದ ಕ್ಷೇತ್ರಕ್ಕೆ ಇಳಿಯಬೇಕು. ಆ ಅನುಭವದ ಕ್ಷೇತ್ರವನ್ನೇ ಇಲ್ಲಿ ಸಮಾಧಿ ಎಂದು ಹೇಳಿರುವಂಥದ್ದು. ಇಲ್ಲಿ ನಮ್ಮ ಬುದ್ಧಿಗೆ ಒಂದು ಸಮಾಧಾನ ಸಿಗುತ್ತದೆ. ಇಲ್ಲಿ ಯಾರು ಕೂಡ ಬುದ್ಧಿಯನ್ನ ಕದಲಿಸುವಂತೆ ಇಲ್ಲ. ಒಬ್ಬ ಊರನ್ನು ನೋಡಿ ಬಂದ ಮೇಲೆ ಅನಂತರ ಯಾರೂ ಕೂಡ ಅವನೊಡನೆ ಆ ಊರಿಲ್ಲ ಎಂದು ವಾದಿಸುವ ಹಾಗಿಲ್ಲ. ಒಂದು ವೇಳೆ ವಾದಿಸಿದರೆ ಇವನು ಪ್ರತಿವಾದವನ್ನು ಹೂಡದೆ ತೆಪ್ಪಗೆ ಇರುತ್ತಾನೆ. ದೋಣಿಯನ್ನ ತೀರಕ್ಕೆ ತಂದು ಅದನ್ನ ನಾಲ್ಕೂ ಕಡೆಯೂ ಚೆನ್ನಾಗಿ ಕಟ್ಟಿದರೆ ಎಷ್ಟು ಗಾಳಿ ಬೀಸಿದರೂ ಏನೂ ಆಗುವುದಿಲ್ವೋ ಹಾಗೆ ಅದರಂತೆಯೇ ಈ ಸಾಕ್ಷಾತ್ಕಾರದ ನೆಲೆಯ ಮೇಲೆ ನಿಂತ ಬುದ್ಧಿ ಚಂಚಲವಾಗುವುದಿಲ್ಲ. ಈ ಸ್ಥಿತಿಯನ್ನೇ ಯೋಗ ಎನ್ನುತ್ತಾರೆ. ಈ ಸ್ಥಿತಿಯಲ್ಲಿ ಪರಮ ಸತ್ಯದೊಂದಿಗೆ ಬುದ್ಧಿಯೂ ಕೂಡ ಒಂದಾಗಿರುತ್ತದೆ. ಅರ್ಜುನ ಯಾವಾಗ ಈ ಸ್ಥಿತಿಯನ್ನು ಕೇಳುತ್ತಾನೆಯೋ ಅದನ್ನ ಮತ್ತಷ್ಟು ಮಗದಷ್ಟು ವಿವರವಾಗಿ ತಿಳಿಯಲು ಪ್ರಯತ್ನಿಸುತ್ತಿರ್ತಾನೆ. ಹಾಗಾಗಿಯೇ ಕೃಷ್ಣ ಬುದ್ಧಿಯ ಬಗ್ಗೆ ಹಲವಾರು ಶ್ಲೋಕಗಳನ್ನ ಇಲ್ಲಿ ಉದಾಹರಿಸ್ತಾ ಇದ್ದಾನೆ. ಯಾವಾಗ ವ್ಯಕ್ತಿಯ ಬುದ್ಧಿಯು ಸ್ಥಿರವಾಗಿ ಸಮಚಿತ್ತದಲ್ಲಿದ್ದು ಪಂಚೇಂದ್ರಿಯಗಳ ಮೂಲಕ ಗ್ರಹಿಸುವ ಅನುಭವಗಳಿಂದ ವಿಚಲಿತನಾಗದೆ ಇರುತ್ತದೋ ಆಗ ಆತ ಯೋಗವನ್ನು ಸಾಧಿಸಿದಂತೆ.
ಇನ್ನು ಬಾಹ್ಯ ಪ್ರಪಂಚದಿಂದ ಒಂದೇ ಸಮನೆ ಒಳಗೆ ನುಗ್ಗಿ ಬರುವ ಪ್ರಚೋದನೆಗಳಿಂದ ಮನಸ್ಸು ಗೊಂದಲಕ್ಕೊಳಗಾಗುತ್ತದೆ. ಪಂಚೇಂದ್ರಿಯಗಳ ಮೂಲಕ ಪ್ರಪಂಚದ ಪ್ರಚೋದನೆಗಳು ಒಳಹೊಕ್ಕು ಮನಸ್ಸನ್ನು ಸೇರುತ್ತವೆ. ಆಗ ಬುದ್ಧಿಯ ಮೂಲಕ ಯಾರು ಶಾಂತಿ ಮತ್ತು ಸಮಚಿತ್ತತೆಯನ್ನ ಹೊಂದಿ ಗೊಂದಲಕ್ಕೊಳಗಾಗದೆ ಇರುತ್ತಾನೋ ಅಂತಹವನು ಯೋಗಿ ಎಂದೆನಿಸಿಕೊಳ್ಳುತ್ತಾನೆ. ಜ್ಞಾನನಿಷ್ಠೆಯಲ್ಲಿ ನೆಲೆಸಿರುವಂಥವನಿಗೆ ಕಾಣುವಂತಹ ಗುಣಗಳನ್ನ ಮತ್ತು ಲಕ್ಷಣಗಳನ್ನ ಮುಂದಿನ ಶ್ಲೋಕಗಳಲ್ಲಿ ಕೃಷ್ಣ ವಿವರಿಸ್ತಾನೆ. ಆದ್ರೆ ಆ ಜ್ಞಾನ ನಿಷ್ಠೆಯಲ್ಲಿ ನೆಲೆಸಿರುವವನ ಒಂದು ಲಕ್ಷಣವನ್ನ ತಿಳಿಯುವ ಮುನ್ನ ಆ ಜ್ಞಾನಿ ಅಂಥೇಳಿ ಎನ್ನಿಸ್ಕೊಳ್ಬೇಕು ಅಂತಂದ್ರೆ ಹೇಗೆಲ್ಲ ಇರಬೇಕು ಅನ್ನುವಂಥ ಶ್ಲೋಕಗಳನ್ನ ಈ ಹಿಂದೆ ನಾಲ್ಕೈದು ಶ್ಲೋಕಗಳಲ್ಲಿ ಕೃಷ್ಣ ಉದಾಹರಿಸ್ತಾನೆ. ಹಾಗಾಗಿ ಇದುವರೆಗೂ ನಡೆದ ಉಪದೇಶದಿಂದಾಗಿ ಅರ್ಜುನ ತನ್ನ ವಿಷಾದವನ್ನ ಸ್ವಲ್ಪ ಕಳೆದುಕೊಂಡವನಾಗಿ ಇದೀಗ ಇನ್ನೂ ಹೆಚ್ಚು ಹೆಚ್ಚಿನ ಆಸಕ್ತಿಯನ್ನ ವಹಿಸ್ತಾ ಇದ್ದಾನೆ. ಈ ವಿಷಣ್ಣತೆಯನ್ನ ಮತ್ತು ದುಃಖವನ್ನ ಮರೆತು ಕೃಷ್ಣನ ವಿವರಣೆಯಲ್ಲಿಯೇ ಅತಿಯಾದ ಆಸಕ್ತಿಯನ್ನ ಅರ್ಜುನ ವ್ಯಕ್ತಪಡಿಸ್ತಾ ಇದ್ದಾನೆ. ಇಂದ್ರಿಯದ ಅಭಿಲಾಷೆಗಳ ಬಿರುಗಾಳಿಯಿಂದ ರಕ್ಷಿತನಾದ ಯೋಗಿಯ ಸ್ವಭಾವವನ್ನ ಅರ್ಜುನನು ಪ್ರಾಮಾಣಿಕವಾಗಿ ಕೇಳಬೇಕೆಂದು ಬಯಸ್ತಾ ಇದ್ದಾನೆ. ಅರ್ಜುನನ ಬುದ್ಧಿಯು ಕೃಷ್ಣನ ನಿರೂಪಣೆಯನ್ನ ಮೆಚ್ಚಿದರೂ ಕೂಡ ಅದು ಪೂರ್ತಿ ತಿಳಿದುಕೊಂಡಿಲ್ಲ ಅಂತ ಹೇಳಿ ಅನಿಸ್ತಾ ಇದೆ. ಹಾಗಾಗಿ ಮುಂದೆ ಮತ್ತೆ ಅರ್ಜುನ ಪ್ರಶ್ನೆಯನ್ನ ಕೇಳಲಿದ್ದಾನೆ. ಆ ಪ್ರಶ್ನೆಗೆ ಮುಂದೆ ಮತ್ತೆ ಕೃಷ್ಣ ಉತ್ತರವನ್ನ ನೀಡಲಿದ್ದಾನೆ. ಇದುವರೆಗೂ ಶ್ಲೋಕದ ಮೂಲಕ, ನಾಲ್ಕೈದು ಶ್ಲೋಕಗಳ ಮೂಲಕ ಕೃಷ್ಣ ಬುದ್ಧಿಯ ಬಗ್ಗೆ, ಬುದ್ಧಿಯಾಗದ ಬಗ್ಗೆ, ಬುದ್ಧಿಯೋಗದ ಬಗ್ಗೆ, ಜೊತೆಗೆ ಬುದ್ಧಿಯನ್ನ ಆವರಿಸಿಕೊಂಡಿರುವಂತಹ ಮೋಹದ ಬಗ್ಗೆ, ಆ ಮೋಹದಿಂದ ಈ ಬುದ್ಧಿ ಮಡಿವಂತನಾಗಿ ನಾವು ಬದುಕಬೇಕು ಅನ್ನುವ ಬಗ್ಗೆ ಕೃಷ್ಣ ಇಲ್ಲಿ ತಿಳಿಸ್ತಾ ಇದ್ದಾನೆ. ಇದಕ್ಕೆ ನಮ್ಮ ಮುದ್ದುರಾಮ ಏನ್ ಹೇಳ್ತಾನೆ ಕೇಳೋಣ ಬನ್ನಿ. ಒಳಗುಟ್ಟು ಇದೆ ಕೆಲವು, ಇಲ್ಲೊಂದು ಅಲ್ಲೊಂದು, ಒಳಗುಟ್ಟು ಇದೆ ಕೆಲವು, ಇಲ್ಲೊಂದು ಅಲ್ಲೊಂದು, ಅರಳಿ ಕಟ್ಟೆಯ ನೇರಿ ಕೂಗಲಾದೀತೆ, ಔಚಿತ್ಯ ಮೀರಿದರೆ ತನು ಬೆತ್ತಲಾಗುವುದು, ಔಚಿತ್ಯ ಮೀರಿದರೆ ತನು ಬೆತ್ತಲಾಗುವುದು, ಹದವರಿತರದು ಜಾಣ್ಮೆ ಮುದ್ದುರಾಮ, ಹದವರಿತರದು ಜಾಣ್ಮೆ ಮುದ್ದುರಾಮ.
ಹಾಗಾಗಿ ಒಳಗುಟ್ಟು ಇದೆ ಕೆಲವು, ಅಲ್ಲೊಂದು ಇಲ್ಲೊಂದು. ಅರಳಿಕಟ್ಟೆಯನ್ನ ಏರಿ ಬರೀ ಕೂಗ್ಬಿಟ್ರೆ ಆಗತ್ಯೇ? ಇಲ್ಲ. ಎಲ್ಲ ಔಚಿತ್ಯವನ್ನ ಮೀರಿದರೆ ಆಗ ಮಾತ್ರ ಈ ಒಂದು ಬೆತ್ತಲೆಯಾದಂಥ ಪ್ರಕೃತಿ ನಮ್ಮ ಮುಂದೆ ನಿಜವಾದ ಸತ್ಯವನ್ನ ತೋರುತ್ತದೆ. ಹಾಗಾಗಿ ಜಾಣ್ಮೆಯ ನಡೆ ಅಂತಂದ್ರೆ ಈ ಹದವನ್ನ ತಿಳಿದು ನಡೆಯುವಂಥದ್ದೇ ಒಬ್ಬ ಬುದ್ಧಿವಂತನ ಲಕ್ಷಣ. ಅವನನ್ನೇ ನಾವು ಜ್ಞಾನಿ ಅಂತ ಹೇಳ್ತೀವಿ. ಆ ಜ್ಞಾನಿಯಾದವನು ಸಮತ್ವದ ದೃಷ್ಟಿಯಿಂದ ಬದುಕಿ ಬದುಕಿನ ಸಾರ್ಥಕತೆಯನ್ನ ಕಂಡುಕೊಳ್ತಾನೆ. ಹಾಗಾಗಿ ಈ ಒಳಗುಟ್ಟನ್ನ ಕೃಷ್ಣ ನಮಗೆ ತಿಳಿಸ್ತಾ ಇದ್ದಾನೆ. ಅಲ್ಲೊಂದು ಇಲ್ಲೊಂದು ಇದೆ ಒಳಗುಟ್ಟು, ಅದನ್ನ ಕೃಷ್ಣ ನಮ್ಮ ಮುಂದೆ ಅರ್ಜುನನಿಗೆ ತಿಳಿ ಹೇಳುವ ಮೂಲಕ ಪ್ರತಿಯೊಬ್ಬ ನರನಿಗೂ ಕೂಡ ನರೋತ್ತಮನಿಂದ ವಾಣಿಯು ಸಿಗ್ತಾ ಇದೆ. ಹಾಗಾಗಿ ಆ ಒಳಗುಟ್ಟನ್ನ ನಾವು ರಟ್ಟು ಮಾಡಿಕೊಂಡು ಆ ಮೂಲಕ ನಮ್ಮ ಬದುಕನ್ನ ಗಟ್ಟಿಯಾಗಿಸಿಕೊಂಡು ನಾವು ಕೂಡ ಜಟ್ಟಿಯಾಗಬೇಕಾಗಿದೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.